ಬಹುಶಃ ನಮಗೆ ಯೂಟ್ಯೂಬ್ ಅಲ್ಲಿ ಬರುತ್ತೆ, ಡೈರೆಕ್ಟ್ ಇದೇ ಆಗಿದೆ ಮತ್ತು ವಾಟ್ಸಪ್ ಅಲ್ಲೂ ಬರುತ್ತೆ. ನೀವೆಲ್ಲ ನೋಡ್ಬೋದು. ವಾಟ್ಸಪ್ ಅಲ್ಲಿ ಆನ್ ಮಾಡ್ಕೊಂಡು, ಯೂಟ್ಯೂಬ್ ಅಲ್ಲಿ ಆನ್ ಮಾಡ್ಕೊಂಡು ಬೆಳಗ್ಗೆ ನಡೆದಂತ ಎಲ್ಲ ಅಂಕಿ ಅಂಶವನ್ನ ನೀವು ತಗೊಂಡ್ರೆ ಬಹುಶಃ ನಮ್ಮೆಲ್ರಿಗೂ ಗೊತ್ತಾಗುತ್ತೆ ಏನೆಲ್ಲ ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಂತ ಸವಾಲನ್ನ ನಾವು ಎದುರಿಸಬೇಕಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇವತ್ತು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಚುನಾವಣೆಗಿಂತ ಮುಂಚಿತವಾಗಿ ನಾವು 5 ಗ್ಯಾರಂಟಿಯನ್ನ ಕೊಟ್ಟು ಅದಲ್ಲದೆ ಬೇರೆ ಪ್ರಣಾಳಿಕೆಯನ್ನ ಕೊಟ್ಟಿದ್ದೇವೆ, ಭರವಸೆಯನ್ನ. ಆದ್ರೆ ನಾವು ಒಂದೇ ಪಕ್ಷ ಕೊಡ್ಲಿಲ್ಲ, ಕಾಂಗ್ರೆಸ್ ಬಿಜೆಪಿಯವರು ಕೊಟ್ಟಿದ್ರು ಪ್ರಣಾಳಿಕೆಯನ್ನ, ಭರವಸೆಯನ್ನ. ಅದೇ ರೀತಿ ಜನತಾದಳದವರು ಕೊಟ್ಟಿದ್ರು. ಬಹುಶಃ ಜನತಾದಳ ಮತ್ತು ಬಿಜೆಪಿ ಭರವಸೆಯನ್ನ ಜನ ನಂಬಿದ್ರೆ, ಕಾಂಗ್ರೆಸ್ ಭರವಸೆಯನ್ನ ನಂಬಿ 136 ಜನವನ್ನ ಗೆಲ್ಲಿಸ್ಕೊಟ್ರು ಅಂದ್ರೆ ಬಹುಶಃ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೊಟ್ಟ ಮಾತಿನಂತೆ ನಡ್ಕೋತಾರೆ ಅನ್ನೋ ಒಂದು ನಂಬಿಕೆ ವಿಶ್ವಾಸ ಇದ್ರಿಂದ ನಮಗೆ 136 ಜನ ಕೊಟ್ಟರು. ಬಹುಶಃ ಅವರಿಗೆ 80-90ರ ಮೇಲೆ ಕಾಂಗ್ರೆಸ್ ಹೋಗಲ್ಲ ಅಂತೇಳಿ ಅನೇಕ 15 ಬಾರಿ ಈ ದೇಶದ ಪ್ರಧಾನಿ ಈ ರಾಜ್ಯವನ್ನ ಸುತ್ತಾಡಿದ್ರು. ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಚುನಾವಣೆಯಾಗಿ ಮೇ 21ನೇ ತಾರೀಕು 20ನೇ ತಾರೀಕು ಸರ್ಕಾರ ರಚನೆ ಮಾಡಿದ್ರೆ ಎಲ್ಲ ಮೀಡಿಯಾಗಳ ಹಿಂದೆ ವಿರೋಧ ಪಕ್ಷಗಳಾದಂತ ಜನತಾದಳ ಮತ್ತು ಬಿಜೆಪಿ ಇವರು 5 ಗ್ಯಾರಂಟಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಮೀಡಿಯಾದ ಜೊತೆ ಸೇರಿ ಟೀಕೆ ಟಿಪ್ಪಣಿಯನ್ನ ಪ್ರಾರಂಭ ಮಾಡಿದ್ರು. ನಾವು ಮೊದಲನೇ ಕ್ಯಾಬಿನೆಟ್ ನಲ್ಲೇ ತೀರ್ಮಾನ ತಗೊಂಡಿದ್ದು 27ಕ್ಕೆ ಎರಡನೇ ಕ್ಯಾಬಿನೆಟ್ ಸಂಪೂರ್ಣವಾಗಿ ನಾವೆಲ್ಲರೂ ಮಂತ್ರಿಯನ್ನ ಆದವು. ಅವತ್ತೇ ಸಹ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತಗೊಂಡು ಅವತ್ತು 4 ಗ್ಯಾರಂಟಿಯನ್ನ ಹಂತವಾಗಿ ಎಲ್ಲವನ್ನ ದಾಖಲೆ ಸಮೇತ ಮುಂದುವರಿಸಬೇಕು ಅಂತ. ಒಂದೇ ಒಂದು ಗ್ಯಾರಂಟಿ ಯುವ ನಿಧಿ ಮಾತ್ರ. ಸೊ ಎಜುಕೇಶನ್ ಟೈಮು ಮತ್ತು ಶಿಕ್ಷಣವನ್ನ ಸೊ ಮುಗಿಸಿ ಅವರು ಪಾಸ್ ಆದ ಮೇಲೆ ಕೊಡಬೇಕು ಅಂತ ಇರೋದ್ರಿಂದ ಅದೊಂದು ಸಹ 4-5 ತಿಂಗಳು ಲೇಟ್ ಆಯ್ತು. ಅದನ್ನು ಬಿಟ್ಟು ಎಲ್ಲ 4 ಗ್ಯಾರಂಟಿಗಳು ಸಹ ಅವನಿಂದಲೇ ಪ್ರಾರಂಭ ಆದವು. ಮೊದಲನೇದೇ ಒಂದು ಶಕ್ತಿ ಯೋಜನೆ, ಎರಡನೇದೇ ಗೃಹತ್ವ ಮನೆ ಹೋಗುತ್ತೆ. ನೀವು ತಿಳ್ಕೋಬೇಕು, ಇವತ್ತು ಸಾಲ ಮನ್ನಾ ಮಾಡಿದ್ರೆ ನಮ್ಗೆ ಖರ್ಚಾಗ್ತಿತ್ತು 7-8 ಸಾವಿರ ಕೋಟಿ, 10,000 ಕೋಟಿ. ನಿಮಗೆ ಸಿಕ್ಕಿದ್ದು ಹೆಚ್ಚು ಅಂದ್ರೆ ಸಾಲಿಗ್ರಾಮದಲ್ಲಿ ಒಂದು 50 ಮನೆಗೆ ಸಾಲ ಮನ್ನಾ ಸಿಕ್ಕಿದ್ರೆ ದೊಡ್ಡ ಸಾಧನೆ. ಇವತ್ತು 450 ಮನೆಗಳು ವರ್ಷಕ್ಕೆ 24,000, 5 ವರ್ಷಕ್ಕೆ 1,20,000 ರೂಪಾಯಿ ಬರುತ್ತೆ ಒಂದು ಗೃಹಲಕ್ಷ್ಮಿ ಯೋಜನೆ.